ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ವಲ್ಪ ಜನಕ್ಕೆ ರೂಡ್ ಅನ್ಸ್ಬೋದು, ಹಾರ್ಶ್ ಅನ್ಸ್ಬೋದು, ಆದ್ರೂ ಪರವಾಗಿಲ್ಲ, ನಾನು ಈ ವಿಡಿಯೋ ಮಾಡ್ಲೇಬೇಕು ಅಂತ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನನಗೆ ಸುಮಾರು ಜನ ನಂದೇ ಪರಿಸ್ಥಿತಿ ಇರೋರು ನನಗೆ ಇನ್ಸ್ಟಾಗ್ರಾಮ್ ಮೂಲಕ ಮೆಸೇಜ್ ಮಾಡಿದ್ದಾರೆ ಪರ್ಸನಲ್ ಆಗಿ. ಅವ್ರವ್ರ ಪರಿಸ್ಥಿತಿಗಳನ್ನ ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ಹೆಂಗೆ ಅಂತಂದ್ರೆ, ಮಗ ಹೋದ್ಮೇಲೆ ಅತ್ತೆ ಮಾವ ಆಗಿರ್ಬೋದು, ಅವ್ರ ಕಡೆ ರಿಲೇಷನ್ಸ್ ಆಗಿರ್ಬೋದು, ಅವ್ರನ್ನ ಯಾವ ರೀತಿ ಟ್ರೀಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಹೆಂಗ್ ಮಾಡ್ತಾ ಇದ್ದಾರೆ ಅಂತ. ಆ ನನ್ನ ವಿಡಿಯೋ ನೋಡ್ಬಿಟ್ಟು ನೀವು ಪರವಾಗಿಲ್ಲ, ನಿಮ್ಮ ಅತ್ತೆ ಮನೇಲಿ ನಿಮ್ಮ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ, ಆ ನಿಮ್ ತರ ನಮಗಿಲ್ಲ ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ ನನ್ಗೆ. ಅಂಡ್ ನನ್ಗೆ ಪರ್ಸನಲ್ ಆಗಿ ಮೆಸೇಜ್ ಕೂಡ ಮಾಡಿದ್ದಾರೆ. ಸೊ ನಾನು ಅವರೇ ಹೇಳಿದ್ದು ನಂಗೆ, ನೀವು ವಿಡಿಯೋ ಮಾಡಿ ಒಂದು, ಯಾರು ಈ ತರ ವಿಡಿಯೋ ಮಾಡಿಲ್ಲ, ನೀವು ಮಾಡಿ ಹಾಕಿ, ಕೆಲವು ಜನಕ್ಕೆ ಇದು ನೋಡ್ದಾಗ ಅಟ್ಲೀಸ್ಟ್ ಅವ್ರಿಗೆ ಗೊತ್ತಾಗ್ಲಿ ಈ ರೀತಿನೂ ಇದೆ, ಇಲ್ಲ ಅವೇರ್ನೆಸ್ ಆಗಿ ಕ್ರಿಯೇಟ್ ಮಾಡಿ ನೀವು ಅಂತ ಹೇಳಿರೋದ್ರಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹೌದು, ನಮ್ ನಡುವೆನೇ ಇರ್ತಾರೆ ಸುಮಾರು ಜನ ಹೆಣ್ಮಕ್ಳು, ಸುಮಾರು ತರ ಫೇಸ್ ಮಾಡಿರ್ತಾರೆ ಹಸ್ಬೆಂಡ್ ಹೋದ್ಮೇಲೆ. ಹೆಂಗೆ ಅಂತಂದ್ರೆ, ನಂಗೆ ಎಷ್ಟು ಕಮೆಂಟ್ಗಳು ಬಂದಿದೆ, ಮೀನ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಪರ್ಸನಲ್ ಆಗಿ ಮೆಸೇಜ್ ಮಾಡಿದ್ದಾರೆ ಅಂತಂದ್ರೆ ನೋಡಿ ತುಂಬಾ ಬೇಜಾರಾಗುತ್ತೆ ನನ್ಗೆ. ಏನಪ್ಪಾ, ಗಂಡ ಇದ್ದಾಗ ಒಂಥರ, ಹೋದಾಗ ಒಂಥರ ಟ್ರೀಟ್ ಮಾಡ್ತಾರೆ ಅತ್ತೆ ಮಾವ ಅಂತ ಅನ್ಬಿಟ್ಟು. ಅತ್ತೆ ಮಾವ ಎಲ್ರೂನು ಆ ರೀತಿ ಇರ್ತಾರೆ ಅಂತ ನಾನು ಹೇಳಲ್ಲ, ಕೆಲವ್ರಿಗೆ ತುಂಬಾ ನೋವಿರುತ್ತೆ. ಆ ನೋವಲ್ಲೂನು ಸಹ ಆ ಸೊಸೆದಿರ್ನ ಚೆನ್ನಾಗಿ ನೋಡ್ಕೊಳ್ಳೋರು ಇರ್ತಾರೆ, ನೋಡ್ಕೊಳ್ದಿರೋರು ಇರ್ತಾರೆ. ಏನಪ್ಪಾ ಅಂತಂದ್ರೆ, ಮೊದ್ಲಿಗೆ ಮದ್ವೆ ಆದ್ಮೇಲೆ ಮಗ ಇದ್ದಾಗ ಒಂಥರ, ಆ ಹಿಂದೆ ಮುಂದೆ ಒಂಥರ ನೋಡ್ತಾ ಇರ್ತಾರೆ. ಆ ಆಮೇಲೆ ಇನ್ನೇನು ಮಗ್ ಯಾರು ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಅಪ್ಪ ಅಮ್ಮ, ನಮ್ ನಮ್ಗಿಂತ ಮುಂಚೆ ಮಕ್ಳು ಹೋಗ್ತಾರೆ ಅಂತ ಯಾವ ಅಪ್ಪ ಅಮ್ಮನು ಕನ್ಸು ಮನ್ಸಲ್ಲಿ ಯೋಚನೆ ಮಾಡಿರಲ್ಲ. ಆದ್ರೆ ಆ ಅನಾಹುತ ನಡೆದು ಹೋದಾಗ ಅವ್ರಿಗೂ ನೋವಿರುತ್ತೆ. ನಾವು ಮದ್ವೆ ಆಗಿ ಹೋಗಿರ್ತೀವಿ, ನಮ್ ನಾವೆಷ್ಟು ಆಸೆ ಕನ್ಸುಗಳು, ಆ ನೂರ್ ವರ್ಷ ಬಾಳಿ ಬದುಕ್ಬೇಕು ಅಂತ ನಾವೆಷ್ಟು ಆಸೆ ಕನ್ಸುಗಳು ಇಟ್ಕೊಂಡು ಹೋಗಿರ್ತೀವಿ. ಅದು ನುಚ್ಚು ನೂರಾದಾಗ ನಮಗೆ ಎಷ್ಟು ಫೀಲ್ ಆಗ್ತಾ ಇರುತ್ತೆ, ಅದು ಯಾರ ಹತ್ರನು ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಿಕ್ಕೆ ಆಗಲ್ಲ ಆ ನೋವು. ಹಂಗಿರವಾಗ ಕೆಲವು ಕೆಲವೊಬ್ರು ಮನೆಗಳಲ್ಲಿ ಈ ಅತ್ತೆ ಆಗಿರ್ಬೋದು, ಮಾವ ಆಗಿರ್ಬೋದು, ಅವ್ರ ರಿಲೇಷನ್ಸ್ ಆಗಿರ್ಬೋದು, ಯಾವ ರೀತಿ ಮೆಂಟಲ್ ಟಾರ್ಚರ್ ಕೊಡ್ತಾರೆ ಅನ್ನೋದನ್ನ ನಾನು ಅವ್ರ ಕಮೆಂಟ್ಸ್ಗಳು ನೋಡ್ತಾ ಇದ್ರೆ ನನ್ಗೆ ಎಷ್ಟು ಕೋಪ ಬರುತ್ತೆ ಅಂತಂದ್ರೆ, ಹೇ ಅವ್ರೆ ಅವ್ರು ಹೇಳ್ಕೊಂಡ್ಬೇಕಾದ್ರೇನೆ ನನ್ಗೆ ಕಣ್ಣಲ್ಲಿ ನೀರ್ ಬರ್ತಾ ಇರುತ್ತೆ ಅವ್ರದ್ದು ಒಂದು ಒಂದು ಮೆಸೇಜಸ್ ಓದ್ತಾ ಇರ್ಬೇಕಾದ್ರೆ. ಹೆಂಗೆ ಅಂತಂದ್ರೆ, ಇವಾಗ ನನ್ಗನ್ಸಿದೇನು ಅಂತಂದ್ರೆ, ಮಗ ಇದ್ದವಾಗ್ಲೇ ಅವ್ರು ನಮ್ಮನ್ನ ಚೆನ್ನಾಗ್ ನೋಡ್ಕೊಳಲ್ಲ, ಹೋದ್ಮೇಲೆ ಹೆಂಗ್ ನೋಡ್ಕೊಳ್ತಾರೆ ಅನ್ನೋದು ಒಂದು ಕ್ವಶನ್ ಮಾರ್ಕು ಎಲ್ರಿಗೂ ಸರ್ವೇ ಸಾಮಾನ್ಯವಾಗಿ ಎಲ್ಲಾ ಸೊಸೆದಿರ್ಗು ಇದ್ದೇ ಇರುತ್ತೆ. ಕರೆಕ್ಟಾ? ಇದ್ ಇದ್ದೇ ಇರುತ್ತೆ ಅದು. ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ, ನಾನು ಬಂದಿರೋ ಮೆಸೇಜಸ್ನ ನಾನು ನಿಮ್ಗೆ ಶೇರ್ ಮಾಡ್ತಾ ಹೋಗ್ತೀನಿ, ಓಕೆನಾ? ನಿಮ್ಗೆ ಏನ್ ಅನ್ನಿಸ್ತು ಅಂತ ಅನ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಇಷ್ಟು ಕರೆಕ್ಟಾಗಿ ಮಾತಾಡಿದೀನಿ, ಇಷ್ಟು ಸರಿಯಾಗಿ ಆ ತಪ್ಪಾಗಿ ಮಾತಾಡಿದೀನಿ ಅಂತ ನೀವೇನೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಎಲ್ಲಾರ ಮನೇಲೂ ನಡೆಯೋ ಅಂಥದ್ದೇ ಇದು. ಆ ಮಗ ಭೂಮಿ ಬಿಟ್ಟು ಹೋದ ಅಂದಿದ ತಕ್ಷಣ ಹಿಂದಗಡೆ ಷಡ್ಯಂತ್ರಗಳು ಸ್ಟಾರ್ಟ್ ಆಗ್ಬಿಡುತ್ತೆ. ಓ, ಇವಳನ್ನ ನಾವ್ಯಾಕ್ ನೋಡ್ಕೊಬೇಕು, ಆ ಮಕ್ ಇವಳು ಮಕ್ಳು ಇಲ್ಲೇ ಇದ್ಬಿಟ್ರೆ ನಮಗ್ ಜವಾಬ್ದಾರಿ ಬಿದ್ಬಿಡುತ್ತೆ, ಇವ್ರ ಜವಾಬ್ದಾರಿ ಎಲ್ಲ ನಾವೇನಕ್ ತಗೋಬೇಕು ಅನ್ನೋ ತರ ಮೈಂಡ್ ಸೆಟ್ಗಳು ಬಂದ್ಬಿಡ್ತಾರೆ. ಯಾರು ಅತ್ತೆ ಮಾವದಿರು ಎಲ್ಲಾರು ಅಂತ ನಾನು ಹೇಳ್ತಾ ಇಲ್ಲ, ಕೆಲವ್ರು ನೋಡ್ಕೊಂಡಿರೋರು ಇದಾರೆ. ಕೆಲವ್ರಿಗೆ ಹೆಂಗ್ ಮೈಂಡ್ ಸೆಟ್ ಬರುತ್ತೆ ಅಂತಂದ್ರೆ, ಅಪ್ಪ ಫಸ್ಟ್ ಇವ್ರು ಇಲ್ಲಿಂದ ತೊಲಗೋಗ್ಬಿಡ್ಲಿ, ನಾವ್ ಆರಾಮಾಗಿರ್ಬೇಕು. ಹೆಂಗ್ ಥಿಂಕ್ ಮಾಡ್ತಾರೆ ಅಂದ್ರೆ, ಕೆಲವರೊಬ್ರು ಆ ಹೋದವ್ರೇನೋ ಹೋಗ್ಬಿಟ್ಟ, ನಾವ್ ತಿಂದು ಉಂಡು ಚೆನ್ನಾಗಿರ್ಬೇಕು, ಆ ತಿಂದು ಉಂಡು ಚೆನ್ನಾಗಿದ್ರೆ ನಮ್ಮ ಆರೋಗ್ಯ ನಾವು ನೋಡ್ಕೋಬೇಕು ಅನ್ನೋ ತರ ಬಂದ್ಬಿಡ್ತಾರೆ. ಆಮೇಲೆ ಇನ್ನೊಂದ್ ಏನ್ ಮಾಡ್ತಾರೆ ಗೊತ್ತಾ, ಆ ಏಜ್ ಆಗಿದೆ ಏಜ್ ಆಗಿದೆ ಅನ್ನೋದನ್ನೇ ಸಿಂಪತಿ ತಗೊಂಡ್ಬಿಡ್ತಾರೆ ಜನದ ಹತ್ರ. ಅಯ್ಯೋ ನಮ್ಗೆ ಏಜ್ ಆಗಿದೆ, ನಮ್ಮನ್ ಯಾರ್ ನೋಡ್ಕೊಂತಾರೆ, ನಾವ್ ತಿಂದು ಉಂಡು ಚೆನ್ನಾಗಿದ್ರೇನೆ ಅಲ್ವಾ, ಹಂಗ ಆ ತರ ಮೈಂಡ್ ಸೆಟ್ ಬಂದ್ಬಿಡ್ತಾರೆ ಕೆಲವೊಬ್ರು. ಆಮೇಲೆ ಇನ್ನು ಕೆಲವರು ಆ ಅಪ್ಪನ್ ಮನೇಲೆ ಹೋಗು ಇದ್ ಬಿಡೋ ತರ, ಆ ಸೊಸೆದಿರು ಸ್ವಲ್ಪ ಅನುಕೂಲವಾಗಿರೋರೇನೋ ಪರವಾಗಿಲ್ಲ, ಅನುಕೂಲ ಇಲ್ದೇ ಇರೋರು ಏನ್ ಮಾಡ್ತಾರೆ, ಇವರು ಫಸ್ಟು ಸೊಸೆದಿರ್ನ ಮಕ್ಳ ತರ ಟ್ರೀಟ್ ಮಾಡಿದ್ರೆ ಅವರು ಸೊಸೆದಿರು ಅಷ್ಟೇ ಅತ್ತೆ ಮಾವನ್ನ ಅವ್ರುನು ಅಪ್ಪ ಅಮ್ಮನ್ ತರನೇ ಟ್ರೀಟ್ ಮಾಡ್ತಾರೆ. ಯಾರಾದ್ರೂ ಕಷ್ಟ ಬಂತು ಏನಾದ್ರು ಈ ತರ ಪರಿಸ್ಥಿತಿಲಿ ಏನಕ್ಕೆ ಹೇಳಿ ಫಸ್ಟ್ ಹೆಣ್ಮಕ್ಳು ಅಪ್ಪ ಅಮ್ಮನ್ ಮನೆಗೆ ಓಡೋಗೋದು ಇದೇ ವಿಚಾರಕ್ಕೇನೆ. ಫಸ್ಟು ಅತ್ತೆ ಮನೆಯವರು ಅವ್ರನ್ನ ಕರೆಕ್ಟಾಗಿ ಟ್ರೀಟ್ ಮಾಡಿದ್ರೆ ಅವರು ಅಲ್ಲೇ ಇರ್ತಾರೆ, ಅವರು ಅಲ್ಲೇ ಬಯಸ್ತಾರೆ, ಅವರು ಅಲ್ಲೇನೆ ಜೀವನ ಕಟ್ಕೊಂತಾರೆ. ಆ ಹಿಂದೆ ಒಂದು ಮುಂದೆ ಒಂದು ಮಾತಾಡೋದು, ಈ ರಿಲೇಷನ್ಸ್ಗಳು ಕೆಲವೊಬ್ರು ಇರ್ತಾರೆ ಅತ್ತೆ ಮನೆ ಸೈಡ್ ರಿಲೇಷನ್ಸು ಹೆಂಗೆ ಅಂತಂದ್ರೆ, ಇವಾಗೆಲ್ಲ ಆಂಡ್ರಾಯ್ಡ್ ಆಂಡ್ರಾಯ್ಡ್ ಫೋನ್ಗಳು ಇವಾಗೆಲ್ಲ ಎಲ್ಲ ವಾಟ್ಸಪ್ಗಳಲ್ಲೇ ಆ ಹಂಗ್ ಹಂಗ್ ಮಾಡ್ಬಿಡ್ಬೋದು, ಹಿಂಗ್ ಮಾಡ್ಬಿಡ್ಬೋದು, ಅವಳು ಆ ತರ ಸಿಗದೆ ಇರೋ ತರ ಮಾಡ್ಬೋದು, ಈ ತರ ಮಾಡ್ಬೋದು, ಎಲ್ಲ ಮಾಸ್ಟರ್ ಮೈಂಡ್ಗಳು. ಯಾಕೆ ಅವ್ರ ಮನೇಲಿ ಯಾರ ಮನೇಲೂ ಹೆಣ್ಮಕ್ಳುಗಳು ಸಾಕೇ ಇರಲ್ಲ ಅವರು, ಅವ್ರಂತೂ ಹೆಣ್ಮಕ್ಳು ಅಲ್ವೇ ಅಲ್ಲ ಅನ್ಸುತ್ತೆ. ಎಲ್ಲಾ ಮಾಸ್ಟರ್ ಮೈಂಡ್ಗಳು ಪ್ಲಾನ್ಗಳು ಮಾಡ್ತಾರೆ, ಅವ್ರ ಮಕ್ಕಳೇ ಎತ್ತಿರಲ್ಲ ಅನ್ಸುತ್ತೆ ಅವರು. ಆ ರೀತಿ ಫಿಸಿಕಲಿ ಟಾರ್ಚರ್ ಕೊಡಲ್ಲ ಅವರೆಲ್ಲ, ಮೆಂಟಲಿ ಟಾರ್ಚರ್ ಕೊಡ್ತಾರೆ ಅಂತ ಅವರೆಲ್ಲ. ಅದೇನ್ ಕೆಟ್ಟ ಹುಳಗಳು ಅಂತಂದ್ರೆ ನಿಜವಾಗ್ಲೂ ಅವರು ಈ ರೀತಿ ಹಿಂದೆಗಡೆ ಮುಂದೆಗಡೆ ಒಂದು ನಗ್ನಗ್ತಾ ಮಾತಾಡೋದು. ಆ ಮಗ ಹೋಗಿದ ತಕ್ಷಣ ಅಯ್ಯೋ ನನ್ ಮಗನೇ ಹೋದ ಬಿಡು, ಇವಳಿಗೆ ನಾವ್ ಮಾಡೋದು, ಅಯ್ಯೋ ಎಲ್ಲಾರು ಹೋಗ್ ಸಾಯ್ಲಿ, ಎಲ್ಲಾರು ಹೋಗ್ ಬೀಳ್ಲಿ, ನಮ್ಗೇನು, ನಮ್ ಮಗನೇ ಇಲ್ಲದ್ಮೇಲೆ ಇವಳು ಯಾವಳು ನಮ್ಗೆ ಅನ್ನೋ ತರನು ಟ್ರೀಟ್ ಮಾಡಿರೋರು ತುಂಬಾ ಜನ ಇದಾರೆ. ನನ್ ಪರ್ಸನಲ್ ಆಗಿ ಮೆಸೇಜ್ ಕೂಡ ಮಾಡಿದ್ದಾರೆ, ಅಯ್ಯೋ ನಮ್ಮ ಅತ್ತೆ ಮಾವ ನಮ್ಮನ್ನ ಹೊರಗಡೆ ಹಾಕ್ಬಿಟ್ಟಿದ್ದಾರೆ, ಏನು ಕೊಡಲ್ಲ ಏನು ಕೊಡಲ್ಲ ನಿನ್ಗೆ, ಮಕ್ಳಿಗೂ ಕೊಡಲ್ಲ ನಿಂಗ್ ಕೊಡಲ್ಲ, ನನ್ ಮಗನೇ ಇಲ್ದ ಮೇಲೆ ನೀನ್ ಯಾವಳು ಅಂತ ಹೊರಗಡೆ ಹಾಕಿದ್ದಾರೆ ಅಂತ. ಏನ್ ಅವ್ರಿಗೆ ಮನಸ್ಸಾಕ್ಷಿ ಅನ್ನೋದಿಲ್ಲ ಅನ್ಸುತ್ತೆ. ಅವ್ರ ಮಕ್ಳು ಅವ್ರ ಮಗಂಗೆ ಹುಟ್ಟಿರ್ತಾರೆ ಮಕ್ಳು, ಅವ್ರ ಮನಸ್ಸಾಕ್ಷಿ ಇಲ್ವಾ? ಮಗ ಹೋದ್ಮೇಲೆ ಮಕ್ ಮೊಮ್ಮಕ್ಳು ಮಕ ನೋಡ್ಕೊಂಡಿರ್ಬೇಕು ತಾನೆ, ಸೊಸೆ ಮಕ ನೋಡೋದೇನ್ ಬೇಕಾಗಿಲ್ಲ ಅವ್ರು, ಸೊಸೆಗೇನು ತಂದಾಕೋದು ಬೇಕಾಗಿಲ್ಲ ಅವ್ರು. ಮಕ್ಳು ಮಕ್ ಮಗುನ್ ಹುಟ್ಟಿರೋ ಮಕ್ಳು ಮಕನಾರು ನೋಡೋಷ್ಟುನು ಒಂದು ಅಷ್ಟು ಕಟಕ್ ಮನ್ಸಾಗಿರುತ್ತೆ ಅವ್ರಿಗೆ. ಆಮೇಲೆ ಇನ್ನೊಬ್ರು, ಅಯ್ಯೋ ನನ್ ನನ್ ಹಸ್ಬೆಂಡ್ ಹೋದ್ಮೇಲೆ ನಾ ಅವ್ರ ಅತ್ತೆ ಮಾವ ಮತ್ತೆ ಅವ್ರ ಮೈದ ಆತರ ಹಸ್ಬೆಂಡ್ಗೆ ಅಣ್ಣ ತಮ್ಮ ಇರ್ತಾರಲ್ಲ ಅವರೆಲ್ಲ ಇವ್ರ್ಗ್ ಯಾಕೆ ಆಸ್ತಿ ಕೊಡ್ಬೇಕು, ಇವ್ರ್ಗ್ ಯಾಕೆ ಆಸ್ತಿ ಹೋಗ್ಬೇಕು ಅಂದ್ಬಿಟ್ಟು ಎಲ್ಲ ಅವರೇ ಇಟ್ಕೊಳ್ಳೋ ತರ ನೋಡಿ ಹೆಂಗೆಂಗೆ ಮಾಡ್ತಾರೆ ಅಂತಂದ್ರೆ, ದುಡ್ಡು ತಿನ್ನೋ ತಾಕತ್ತಿರಲ್ವಾ ಅವ್ರಿಗೆ? ಅವರು ಅಣ್ಣ ತಮ್ಮ ಎಲ್ಲ ಇರ್ತಾರ, ದುಡ್ಡು ತಿನ್ನಕ್ ಆಗಲ್ವಾ? ಇವ್ರೇನೋ ಮಕ್ಳು ಮರಿ ಇಟ್ಕೊಂಡ್ ಹೆಂಗ್ ಹೋಗ್ತಾರೆ ಕೆಲ್ಸಕ್ಕೆ? ಆಮೇಲೆ ಇನ್ನೊಂದೇನು ಅಂತಂದ್ರೆ, ಕೆಲ್ಸಕ್ ಗಂಡ ಏನಾರು ಇಲ್ಲ ಅಂತ ಅಂದ್ರೆ, ಗಂಡ ಹೋಗ್ಬಿಟ್ರೆ ಕೆಲ್ಸಕ್ ಹೋಗು ಕೆಲ್ಸಕ್ ಹೋಗು ಕೆಲ್ಸಕ್ ಹೋಗು. ಇಬ್ರು ಮಕ್ಳು ಇಟ್ಕೊಂಡು ಒಬ್ಳು ಹೆಣ್ಮಗ್ಳು ಹೆಂಗೆ ಕೆಲ್ಸಕ್ಕೆ ಹೋಗ್ತಾಳೆ? ಅವಳು ಕೆಲ್ಸ ಮಾಡಿ ರೂಢಿನೇ ಇರಲ್ಲ ಅವಳಿಗೆ. ಆಚೆಗಡೆ ಹೋಗಿ ಹೋಗಿದ ತಕ್ಷಣ ಯಾರಾದ್ರೂ ಕೆಲ್ಸ ಕೊಡ್ತಾರ ಬಾಮ್ಮ ಅಂತ ಕರೆದ್ಬಿಟ್ಟು? ಸಮಾಜ ಹೆಂಗಿರುತ್ತೆ? ಇವ್ರು ಮಾತ್ರ ಏಜ್ ಆಗಿದೆ ಅನ್ನೋ ಒಂದು ಸಿಂಪತಿ ತಗೊಂಡು ಮನೇಲೆ ಕುತ್ಕೊಂಡಿರ್ಬಹುದು. ಸೊಸೆ ಮಾತ್ರ ದುಡ್ದು ತನ್ ಮಕ್ಳು ಎಜುಕೇಶನ್ ತಾನೇ ಕೊಡಿಸ್ಕೊಬೇಕು. ಯಾಕೆ ಬೆಳಗ್ಗೆ ಅಕಸ್ಮಾತ್ ಹಂಗಾಯ್ತು ಕೆಲ್ಸಕ್ ಹೋದ್ಲು ಅಂತಾನೆ ಅನ್ಕೊಳ್ಳಿ, ಬೆಳಗ್ಗೆ ಒಂಬತ್ ಗಂಟೆಯಿಂದ ರಾತ್ರಿ ಒಂಬತ್ ಗಂಟೆ ಕೆಲ್ಸಕ್ ಹೋದ್ರೆ ಅವಳಿಬ್ರು ಮಕ್ಳನ್ನ ಹೆಂಗ್ ಸಾಕ್ತಾಳೆ? ಒಬ್ರೋ ಇಬ್ರೋ ಮೂರ್ ಜನನೋ ಮಕ್ಳು ಹೆಂಗ್ ಸಾಕ್ತಾಳೆ ಅಂದ್ರೆ ಬಾಂಡಿಂಗ್ ಹೆಂಗ್ ಬೆಳೆಯುತ್ತೆ ಮಕ್ಳ ಜೊತೆ ಅವಳಿಗೆ? ಮಕ್ಳಿಗೆ ಹೇಳ್ಕೊಡೋದ್ ಯಾರು? ಊಟ ತಿಂಡಿ ಮಾಡ್ಸೋರು ಅವ್ರ? ಇಂಥ ಪರಿಸ್ಥಿತಿಲಿ ಅಪ್ಪ ಅಮ್ಮ ಇಬ್ರುನು ಆ ಅಮ್ಮನೇ ಆಗಿರ್ತಾರೆ. ಏನ್ ತಲೆಯಲ್ಲಿ ಯೋಚನೆನೇ ಇರಲ್ಲ ಯಾರಿಗೂನು. ಹಿಂಗಾಗಿದ ತಕ್ಷಣ ಆ ಫಸ್ಟ್ ಕೆಲ್ಸಕ್ ಹೋಗ್ಬಿಡು, ಫಸ್ಟ್ ಕೆಲ್ಸಕ್ ಹೋಗ್ಬಿಡು, ನಿನ್ ಮಕ್ಳು ನೀನೇ ನೋಡ್ಕೊ, ಆ ನಮ್ಗೇನಿಕ್ಕೆ ಇವ್ರ ಜವಾಬ್ದಾರಿ? ಅಯ್ಯೋ ಲಕ್ಷಾನ್ಗಟ್ಲೆ ಫೀಸ್ ಇರುತ್ತೆ, ಒಂದ್ ಲಕ್ಷ ಎರಡ್ ಲಕ್ಷ ಮೂರ್ ಲಕ್ಷ, ಯಾರಪ್ಪ ಇವ್ರುಗಳ್ ಜವಾಬ್ದಾರಿ ತಗೋತಾರೆ ಅನ್ಬಿಟ್ಟು ಫಸ್ಟ್ ಏನ್ ಮಾಡ್ತಾರೆ ಅತ್ತೆ ಮನೆಯವರು, ಆ ಅಮ್ಮನ್ ಮನೇಲಿ ಅವಳ ಅಲ್ಲೇ ಇದ್ಬಿಡ್ಲಿ ಬಿಡು, ನಮ್ಗ್ಯಾಕೆ ಸುಮ್ನೆ ಅವ್ರನ್ನ ಟಚ್ ಕೂಡ ಮಾಡಕ್ ಹೋಗ್ಬಾರ್ದು ನಾವು, ಬರ್ತಾರ ಹೋಗ್ತಾರ, ಈ ರೀತಿಗಳೆಲ್ಲ ಮಾಡ್ತಾರೆ. ಆಮೇಲೆ ಹೆಂಗೆ ಒಂಥರ ನೆಮ್ಮದಿಗಿರಕ್ಕೂ ಬಿಡಲ್ಲ ಅವ್ರನ್ನ. ಅಯ್ಯೋ ಎಲ್ಲ ಇವಳಿಂದನೇ ಎಲ್ಲ ಇವಳಿಂದನೇ ಅನ್ನೋ ತರ. ಯಾಕೆ ಇವ್ರ ಇವ್ರಿಂದ ಏನೂ ಆಗೇ ಇರಲ್ಲ ಅಂತನಾ? ಆಮೇಲೆ ಆ ಕೆಲವು ಕೆಲವೊಂದು ವಿಚಾರಗಳು ಎಷ್ಟು ಮನ್ಸಿಗೆ ನೋವಾಗುತ್ತೆ ಅಂತಂದ್ರೆ, ಮಗ ಇರೋವಾಗ ಎಷ್ಟು ಚೆನ್ನಾಗಿರ್ತಾರೆ ಅಂತಂದ್ರೆ, ಅದೇ ಮಾಮೂಲಿ ಹಿಂದೆ ಒಂದು ಮುಂದೆ ಒಂದು, ಆಮೇಲೆ ಹೋದ್ಮೇಲೆ ಆಟೋಮೆಟಿಕ್ ಚೇಂಜ್ ಆಗ್ಬಿಡ್ತಾರೆ ಅವ್ರು, ಅದ್ ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ಆಯ್ತು ಹೋದ್ಮೇಲೆ ಸರಿ ಆಯ್ತು, ಹೋದ್ಮೇಲೆ ಏನ್ ಮಾಡ್ತಾರೆ, ಜನದ ಮುಂದೆ ಕಣ್ಣೊರ್ಸೋ ನಾಟಕ ಸೊಸೆಗೆ. ಒಂದು ಐವತ್ ರೂಪಾಯಿ ತಿಂಡಿ ತಂದ್ಕೊಟ್ಬಿಡೋದು ಮಕ್ಳು ಮೊಮ್ಮಕ್ಳಿಗೆ, ತಂದ್ಕೊಟ್ಬಿಟ್ಟು ಐವತ್ ಸಾವಿರ ರೇಂಜಿಗೆ ಮಾತಾಡೋದು. ನಾನ್ ಅದನ್ ಮಾಡ್ದೆ, ನಾನ್ ಇದನ್ ಮಾಡ್ದೆ, ನಾನ್ ಅದನ್ ಕೊಡ್ಸ್ದೆ, ನಾನ್ ಇಷ್ಟ್ ಕಷ್ಟದಲ್ಲೂ ನಾನ್ ಹಂಗೆಲ್ಲಾ ಮಾಡಿದೀನಿ, ಹಿಂಗೆಲ್ಲಾ ಮಾಡಿದೀನಿ. ಗೊತ್ತಿಲ್ಲ ನನ್ ಇದು ಈ ವಿಡಿಯೋ ನೋಡಿ ಯಾರೆಲ್ಲ ಅಫೆಂಡ್ ಆಗ್ತಾರೆ ನನಗ್ ಗೊತ್ತಿಲ್ಲ. ನಾನ್ ಆದ್ರೆ ಕಣ್ಣಿಗ್ ಕಂಡಿದ್ದು ಮತ್ತೆ ನನ್ನ ನನಗ್ ಪರ್ಸನಲ್ ಆಗಿ ನನ್ನ ಫ್ರೆಂಡ್ಗಳು ನನ್ನ ಪರಿಸ್ಥಿತಿ ಅನುಭವಿಸ್ತಿದ್ದವ್ರು ಮೆಸೇಜ್ ಮಾಡಿರೋದಕ್ಕೆ ಮಾತ್ರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಅಫೆಂಡ್ ಆಗಿ ಏನಾದ್ರೂ ಅನ್ಕೊಳ್ಳಿ ನೋಡ್ತಾ ಇರೋರು, ಮೀನ್ಸ್ ಈ ತರ ಪರಿಸ್ಥಿತಿಯಲ್ಲಿ ನೀವು ನಿಮ್ ನಿಮ್ ಸೊಸೆದಿರ್ನ ಹೆಂಗೆ ಟ್ರೀಟ್ ಮಾಡ್ತಾ ಇದ್ದೀರಾ ಅಂತ ನೀವು ನೀವೇ ನೋಡ್ಕೊಳ್ಳಿ ಫಸ್ಟ್ ಆಫ್ ಆಲ್. ನನಗಂತೂ ಇದು ತುಂಬಾನೇ ಬೇಜಾರಾಗುತ್ತೆ. ಹೌದು, ಕೆಲವೊಬ್ರು ಹೆಣ್ಮಕ್ಳು ಮದ್ವೆ ಮುಂಚೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಇಲ್ಲ ಮದ್ವೆ ಆದ್ಮೇಲೂ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಅಂತವ್ರೇನೋ ಸರಿ ಹೋಗ್ತಾರೆ, ಅವ್ರಿಗೆ ರೂಢಿ ಇದೆ ಹೋಗ್ತಾರೆ, ಆ ಹೆಂಗೋ ಲೈಫ್ ಲೀಡ್ ಮಾಡ್ತಾರೆ. ಆದ್ರೆ ಹೋಗ್ದೇ ಇರೋರು ಓದ್ದೇ ಇರೋರು ಏನ್ ಮಾಡ್ತಾರೆ? ಅವ್ರಿಗೂ ಸ್ವಲ್ಪ ಕಾಲಾವಕಾಶ ಬೇಕು ತಾನೆ. ಆ ಕುತ್ತಿಗೆ ಮೇಲೆ ಕುತ್ಕೊಂಡ್ಬಿಟ್ಟು ನೀನಿಲ್ಲ, ನೀನ್ ಕೆಲ್ಸಕ್ ಹೋಗು, ನೀನ್ ಕೆಲ್ಸಕ್ ಹೋಗು ಅಂತಂದ್ರೆ ಎಲ್ಲ ಅನುಕೂಲವಾಗೇ ಇರುತ್ತೆ. ಮಗ ಎಲ್ಲ ಅನುಕೂಲನೇ ಮಾಡ್ಕೊಟ್ಟು ಹೋಗಿರ್ತಾನೆ, ಏನು ಗುಡ್ಸ್ಲಲ್ಲಿ ಬಿಟ್ಟು ಹೋಗಿರಲ್ಲ, ಇಲ್ಲ ಬೀದಿಲ್ ಬಿಟ್ಟು ಹೋಗಿರಲ್ಲ ಮಗ, ಎಲ್ಲ ಅನುಕೂಲನೇ ಮಾಡ್ಕೊಟ್ಟು ಹೋಗಿರ್ತಾರೆ. ಆ ಅನುಕೂಲದಲ್ಲೂನು ನಮ್ಗೇನು ಇಲ್ಲ, ನಮ್ಗೇನು ಇಲ್ಲ ಅಂತ ಹೇಳೋದು, ಸಿಂಪತಿಗಿಟ್ಟಿಸ್ಕೊಳ್ಳೋದು, ಯಾಕ ಆ ರೀತಿ ಮಾಡ್ಬೇಕು ಅಂತ ನಂಗೆ ಅದೊಂದು ಗೊತ್ತಾಗಲ್ಲ. ಏಜ್ ಆಗಿದೆ ಅನ್ನೋದ್ರ ಫ್ಯಾಕ್ಟರ್ ಮೇಲೇನೆ ಕೆಲವೊಬ್ರು ಮನೆಗಳಲ್ಲಿ ಸಿಕ್ಕಾಪಟ್ಟೆ ಅನುಕಂಪ ಪರ್ಸ್ಕೊಂತಾರೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ಆ ಹೇಳ್ಬಾರ್ದು. ನನ್ ನನ್ ನಿಜವಾಗ್ಲೂ ಎಷ್ಟು ಆ ರೀತಿ ಮೆಸೇಜಸ್ ಬಂದಿದೆ ಅಂತಂದ್ರೆ ನಿಜವಾಗ್ಲೂನು ನನ್ಗೆ ಎಲ್ಲಾನು ಸ್ಕ್ರೀನ್ ಶಾಟ್ ತಗೊಂಡು ಇಟ್ಕೊಂಡಿದೀನಿ ನಾನು. ಅವರೆಲ್ಲ ನಮ್ ನಮ್ ಸುಮ್ನೆ ನೇಮ್ ಡಿಸ್ಕ್ಲೋಸ್ ಮಾಡಕ್ ಹೋಗ್ಬೇಡಿ, ಸುಮ್ನೆ ಪ್ರಾಬ್ಲಮ್ ಆಗುತ್ತೆ ಅಂತೆಲ್ಲ ಹೇಳಿದ್ದಾರೆ. ಹಂಗಾಗಿ ನಾನು ನೇಮ್ ಎಲ್ಲೂ ಡಿಸ್ಕ್ಲೋಸ್ ಮಾಡೋದಿಕ್ಕೆ ಹೋಗಲ್ಲ ನಾನು. ಆಮೇಲೆ ಆ ಈ ರೀತಿ ಆದಾಗ ಹ್ಮ್ ನೆಕ್ಸ್ಟ್ ಮಗನ್ ಸ್ಥಾನನ ಸೊಸೆನೆ ತುಂಬ್ತಾಳೆ. ಸ್ವಲ್ಪ ಅವಳಿಗೆ ಕಾಲಾವಕಾಶ ಕೊಡಿ ನೀವು, ಅವಳು ಚೇತರ್ಸ್ಕೊಬೇಕು, ನೀವು ಚೇತರ್ಸ್ಕೊಳ್ಳಿ, ಅವಳಿಗೂ ಚೇತರ್ಸ್ಕೊಳ್ಳೋದಕ್ ಬಿಡಿ, ಸ್ವಲ್ಪ ಸಮಯಾವಕಾಶ ಕೊಡಿ ಅವಳಿಗೂನು, ನಿಮ್ಮನ್ ಚೆನ್ನಾಗ್ ನೋಡ್ಕೊಂತಾಳೆ, ನೀವು ಭಾವ್ಸಿ ಅವಳು ಭಾವ್ಸಿ. ಅದನ್ ಬಿಟ್ಬಿಟ್ಟು ಅವಳಿಗೆ ಅದು ಸಿಕ್ಬಿಡುತ್ತೆ ಇದು ಸಿಕ್ಬಿಡುತ್ತೆ ಎಲ್ಲ ಕಿತ್ಕೊಂಡ್ ತಿನ್ಬಿಡೋಣ ನಾವ್ ಅವಳಿಂದ, ಅವಳಿಗೇನು ಸಿಗ್ಬಾರ್ದು, ಮೊಮ್ಮಕ್ಳಿಗೇನು ಸಿಗ್ ನಿಮ್ ಮಕ್ಳೇ ಅವರು, ನಿಮ್ ಮಕ್ಳೇನೆ ನಿಮ್ ವಂಶ ಬೆಳಗೋರೇನೆ ಅವರು, ಬೇರೆ ಇನ್ಯಾರು ಅಲ್ಲ. ಸೊಸೆ ಏನೋ ನಿಮ್ಮವಳಲ್ಲ, ಓಕೆ, ಮೊಮ್ಮಕ್ಳು ನಿಮ್ಮವ್ರಲ್ವಾ, ಅದನ್ನ ಹೇಳಿ ಫಸ್ಟ್. ಮತ್ತೆ ಆ ತುಂಬಾ ತುಂಬಾ ಇವಾಗಿನ ಪ್ರಪಂಚ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಅಪ್ಪ ನಾವ್ ಬದುಕಿದ್ರೆ ಸಾಕಪ್ಪ, ಅವನ್ ಯಾರೋ ಹೋದ, ನಾವ್ ಅಂದ್ರೆ ಪ್ರಪಂಚ ಬಿಡಿ, ನಮ್ ಮನೆಗಳಲ್ಲೇನೆ ಓ ಹೋದ್ರಾ ನಾವ್ ಸೇಫ್ ಆಗ್ಬಿಡೋಣ, ನಾವ್ ಚಿರಂಜೀವಿಗಳು, ನಾವ್ ಐನೂರ್ ಸಾವಿರ ವರ್ಷ ಬದುಕ್ತೀವಿ. ಚಾನ್ಸೇ ಇಲ್ಲ ಗುರು, ಯಾರು ಅಷ್ಟಷ್ಟು ವರ್ಷ ಬದುಕದೇ ಇಲ್ಲ. ಅವ್ರೇನೋ ಪುಣ್ಯ ಮಾಡಿದ್ದಾರೆ ಅಂದ್ಬಿಟ್ಟು ಬೇಗ ಹೋಗಿದಾರಷ್ಟೇ. ಇವಾಗ ನಾವು ಒಳ್ಳೆತನ ಒಳ್ಳೆತನ ನಾವು ಒಳ್ಳೆತನದಲ್ಲೇ ಇದ್ದೀವಿ. ಆ ಒಳ್ಳೆತನ ಹ್ಮ್ ಬರೀ ಮೇಲ್ನೋಟಕ್ ಮಾತ್ರ ಅಲ್ಲ, ಒಳಗಡೆನೂ ಇರ್ಬೇಕು ಅದು. ಇಲ್ಲಪ್ಪ ಇವ್ರು ಸುಮ್ನೆ ಮೇಲ್ ಮೇಲ್ ಬೇರೆ ಮಾತು, ಒಳಗಡೆ ಇನ್ನೊಂದ್ ಮಾತು ಆಡಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ ಅದು. ನಿಜವಾಗ್ಲೂನು ನಾನ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ನನ್ಗೇನೆ ಎಷ್ಟು ಒಂಥರ ಈ ರೀತಿನೂ ಇರುತ್ತಾ ಪ್ರಪಂಚ, ಹಿಂಗೂ ಇರ್ತಾರ ಜನ, ಈ ತರಾನು ಟ್ರೀಟ್ ಮಾಡ್ತಾರ, ಭಯಂಕರ ಇದೆ ಲೈಫ್ ಹೆಣ್ಮಕ್ಳುದು ಅಂತ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ನೀಟಾಗಿ ಗೊತ್ತಾಯ್ತು ನನ್ಗೆ ಯಾರ್ಯಾರು ಹೆಂಗೆಂಗೆ ಅಂತ. ಅಲ್ಲ, ಎಷ್ಟೋ ಜನ ಅತ್ತೆದಿರ್ ಮನೇಲಿ ಸೊಸೆ ಜೀವನ ಹಾಳಾಗಿದೆ, ನನ್ ಮಗ ಬಿಟ್ಟು ಹೋಗಿದ್ದಾನೆ, ಸೊಸೆ ಜೀವನ ಹಾಳಾಗಿದೆ, ಏನಪ್ಪಾ ನನ್ ಸೊಸೆ ಕತೆ, ನೆಕ್ಸ್ಟ್ ಅವಳು ಒಬ್ರು ಇಬ್ರು ಮೂರ್ ಜನ ಮಕ್ಳನ್ ಸಾಕ್ಬೇಕು, ಹೆಂಗಪ್ಪ ಮಾಡ್ತಾಳೆ, ಏನಪ್ಪಾ ಮಾಡ್ತಾಳೆ ಅನ್ನೋ ಚಿಂತೆನೇ ಇರಲ್ಲ ಅವ್ರಿಗೆ. ಆ ಮಗ ಹೋಗಿರೋ ಚಿಂತೆಗಿಂತ ಇನ್ನ ಒಂದು ನಾಲ್ಕೈದು ಜನ ಮಕ್ಳು ಇರ್ತಾರೆ ನೋಡಿ, ಅವ್ರ ಮೇಲೆ ಚಿಂತೆ ಜಾಸ್ತಿ ಆಗ್ಬಿಟ್ಟಿರುತ್ತೆ ಅವ್ರಿಗೆ. ಇವ್ರು ಸೊಸೆ ಮೇಲೆ ನೀನ್ ಏನೇ ಮಾಡು, ನೀನ್ ಹೆಂಗೆ ಇರು, ಅವ್ರಿಗೆ ಸಿಂಪತಿ ಅಂತೂ ಬರಲ್ಲ, ಅವ್ರಿಗೆ ಬರಲ್ಲ ಬಿಡ್ರಿ. ಅದು ಕಾಲ್ ಕಾಲಕ್ಕೂ ಬಂದ್ಬಿಟ್ಟಿದೆ ಅದು. ಸೊಸೆ ಮೇಲೆ ಯಾರಿಗೂನು ಸಿಂಪತಿ ಬರ್ ಬರ್ದೇ ಇರೋ ತರ ಅದ್ ಕಾಲ್ ಕಾಲದಿಂದನೂ ಅದು ಹಂಗೆ ರೂಢಿಯಾಗಿ ಮಾಡ್ಕೊ. ಸಿಂಪತಿ ಬೇಕಾಗಿಲ್ಲ, ಸಪೋರ್ಟ್ ಮಾಡಿ. ಆ ಸಪೋರ್ಟ್ ಕೂಡ ಮಾಡಕ್ ರೆಡಿ ಇರಲ್ಲ ಈ ಅತ್ತೆ, ಕೆಲವರು ಅತ್ತೆ ಮನೆಯವರು. ಆಮೇಲೆ ಈ ಸ್ಕೂಲ್ ಸೇರ್ಸೋ ವಿಚಾರ ಅಂತೂ ಬಂದ್ಬಿಟ್ರೆ ಅವ್ರಿಗವ್ರೇ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಹೆಂಗೆ ಅಂತಂದ್ರೆ, ಅಯ್ಯೋ ಅವಳ ಅಪ್ಪನ ಮನೇಲೇ ಸೇರ್ಸ್ತಾಳೋ ಇಲ್ಲೇ ಸೇರ್ಸ್ತಾಳೋ ನಮ್ಗೆ ಯಾಕೆ ಅಂತಾರೆ. ಅದ್ರ ಬದ್ಲು ಏಯ್ ಅವಳ ಯಾಕೆ ಅಪ್ಪನ ಮನೇಲಿ ಸೇರ್ಸ್ಬೇಕು ಮಕ್ಳನ್ನ ಮೊಮ್ಮಕ್ಳನ್ನ, ಇದು ಅವ್ರ ಮನೆ, ಇಲ್ಲೇ ಸೇರ್ಸ್ತಾಳೆ, ಅವಳು ಇಲ್ಲೇ ಇರ್ತಾಳೆ, ಅವಳು ಇಲ್ಲೇ ಸೇರ್ಸ್ತಾಳೆ ಸ್ಕೂಲ್ನ, ನಾವ್ ಸೇರ್ಸ್ತೀವಿ ನಮ್ಮ ಮೊಮ್ಮಕ್ಳನ್ನ ಸ್ಕೂಲ್ಗೆ, ನಾವ್ ಇರೋ ಕಡೆನೆ ಸ್ಕೂಲಿಗೆ ಸೇರ್ಸ್ತೀವಿ ಅಂತಾರೆ ನೋಡಿ. ಅವರು ನಿಜವಾಗ್ಲೂ ಅವ್ರಿಗೆ ಪ್ರೀತಿ ಇದೆ. ಆ ಯಾರೋ ಒಬ್ರು ಕೇಳ್ದಾಗ ಏನೋ ಒಂದು ಸೊಸೆ ಮೇಲೆ ಎತ್ತಾಕ್ಬಿಟ್ಟು ಇವ್ರು ಸೇಫ್ ಆಗ್ಬಿಡೋದು, ಎಲ್ಲ ಅವಳೆ ಅವಳೆ ಎಲ್ಲ ಅವಳೆ. ಅದೇ ಮಗ ಇರೋವಾಗ ಈ ತರ ಈ ತರ ಮಾತಾಡ್ತಾರಾ, ಅಯ್ಯೋ ಎಲ್ ಸೇರ್ಸ್ತಾರೋ ಏನೋ ಅಂತ, ಏ ಇಲ್ಲ ಸೇರ್ಸೋದು ಅಂತಾರ್ ತಾನೆ. ಇದ್ರಲ್ಲೇ ವ್ಯತ್ಯಾಸ ತಿಳ್ಕೊಂಬಿಡಿ ಯಾರ್ಯಾರು ಹೆಂಗೆ ಹೆಂಗೆ ಅಂತ ಅಂದ್ಬಿಟ್ಟು. ಆಮೇಲೆ ಆ.
ಈ ಆಲ್ಮೋಸ್ಟ್ ಜನಗಳು ಹಾಳಾಗೋದ್ ಎಲ್ಲಿ ಅಂತಂದ್ರೆ ರಿಲೇಷನ್ಸ್ಗಳು, ಸುತ್ತಮುತ್ತಲು ಇರ್ತಾರಲ್ಲ ರಿಲೇಷನ್ಸ್ಗಳು, ಅವರು ಒಂದೊಂದು ಐಡಿಯಾಗಳು ಹೇಳ್ಕೊಡ್ತಾರೆ. ಯಾರಿಗೆ? ಅತ್ತೆ ಮನೆಯವ್ರಿಗೆ. ವಾಟ್ಸಪ್ಪಲ್ಲಿ ಎಲ್ಲ ಸಂದೇಶಗಳು ಕಳ್ಸೋದು, ಆ ಪೇಪರ್ ಕಟ್ಟಿಂಗು ಈ ಪೇಪರ್ ಕಟ್ಟಿಂಗು, ಅಲ್ಲಿ ನೋಡಿ ಹಿಂಗೆ ಇಲ್ಲಿ ನೋಡಿ ಹಿಂಗೆ ಎಲ್ಲ ಕಳಿಸ್ಬಿಟ್ಟು ತಲೆ ಕೆಡ್ಸೋದು. ಹೇಳ್ಕೆ ಮತ್ತೆ ಕೇಳ್ತಾರಲ್ಲ ಅವ್ರು ಇನ್ನೆಂತವ್ರು ಹೇಳ್ರಿ. ಫಸ್ಟು ನಮಗ್ ಬರ್ಬೇಕು, ನಮ್ಮನೆ ನಮ್ದು ನಮ್ ಮಕ್ಳು, ಆಮೇಲೆ ಅವ್ರಿಗೂ ಬರ್ಬೇಕು ನಮ್ದು ನಮ್ ವಸ್ತು ಅದು. ಎಲ್ಲಿ ಹೋಗ್ತಾರೆ ಏನ್ ಮಾಡ್ತಾರೆ, ಏನೋ ಅನುಕೂಲ ಇದ್ರೆ ಪರವಾಗಿಲ್ಲ, ಅನುಕೂಲ ಇಲ್ದಿರೋರು ಎಲ್ಲೋಗ್ಬೇಕು, ಎಲ್ಲೋಗ್ ಸಾಯ್ಬೇಕು ಈ ತರ ಮಾಡಿದ್ರೆ. ಇವತ್ತಿಂದು ವಿಡಿಯೋ ಹಾರ್ಶ್ ಆಗೇ ಇದೆ ಅಂತ ಅನ್ಕೊಂತೀನಿ ನಾನು, ಆದ್ರೂ ಪರವಾಗಿಲ್ಲ. ನಾನು ಒಂದು ಈ ಮೆಸೇಜ್ನ ನಾನು ಹೇಳ್ಬೇಕಿತ್ತು, ಹೇಳಿದೀನಿ. ಆ ಸುಮಾರು ಜನ ನನಗೆ ಆ ಒಳ್ಳೊಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ ನನ್ನ ವಿಡಿಯೋ ನೋಡಿ. Thank you so much ಎಲ್ರಿಗೂನು. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಯಾರಿಗೂನು ಈ ತರ ಪರಿಸ್ಥಿತಿಲಿ ಅನುಕಂಪ ಯಾರಿಗೂ ತೋರ್ಸಕ್ ಹೋಗ್ಬೇಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ನಾನು ಪ್ರತಿ ಸಲಿನೂ ಹೇಳ್ತಾ ಇದ್ದೀನಿ. ಸಪೋರ್ಟ್ ಅಂದ್ರೆ ಯಾವ ತರ, ಮುಂದೆ ಹೋಗು ನೀನು, ಮುಂದೆ ಹೋಗು, ನಾವಿದ್ದೀವಿ ಅನ್ನೋ ತರ ಮೆಂಟಲಿ ಸಪೋರ್ಟ್ ಮಾಡಿ. ನಿನ್ ಕೈಲಿ ಆಗಲ್ಲ ಆಗಲ್ಲ ಅಂತ ಡಿಮೋಟಿವೇಟ್ ಅಂತೂ ಖಂಡಿತ ಮಾಡಕ್ ಹೋಗ್ಬೇಡಿ. ನಮ್ಗೂನು ಸ್ವಲ್ಪ ಕಾಲ ಅವಕಾಶ ಬೇಕು, ನಾವು ಚೇತರಿಸ್ಕೊಂತಾ ಇದೀವಿ. ಆ ಈ ರೀತಿ ಯೋಚನೆ ಮಾಡ್ಬೇಕು. ವಯಸ್ಸಾಗಿದೆ ಅಂದಿದ ತಕ್ಷಣ, ಅತ್ತೆ ಮಾವಂಗ್ ವಯಸ್ಸಾಗಿದೆ ಅಂದಿದ ತಕ್ಷಣ ಎಲ್ರಿಗೂ ಅವ್ರನ್ನೇ ಸಪೋರ್ಟ್ ಮಾಡೋದು, ಅಯ್ಯೋ ಅವ್ರನ್ನ ಯಾರ್ ನೋಡ್ಕೊಂತಾರೆ, ಯಾರ್ ಮಾಡ್, ಮತ್ತೆ ನಾವು ನಮ್ಮನ್ನ ನಾವೇನ್ ಮಾಡ್ಬೇಕು, ನಮ್ ಆ ಸೊಸೆದಿರಪ್ಪ ಅಮ್ಮಂಗೂ ವಯಸ್ಸಾಗಿರುತ್ತೆ, ಅತ್ತೆ ಮಾವಂಗೂ ವಯಸ್ಸಾಗಿರುತ್ತೆ. ಸ್ವಲ್ಪ ಸೊಸೈಟಿನೂ ಅಷ್ಟೇ ಹಿಂದೆ ಮುಂದೆ ನೋಡಿ ಮಾತಾಡ್ಬೇಕು, ಸುಮ್ನೆ ಮೂಗಿನ ನೇರಕ್ ಮಾತಾಡೋದು ಅಷ್ಟು ಸರಿಯಲ್ಲ. ಆಮೇಲೆ ಇನ್ನೊಂದೇನಪ್ಪಾ ಅಂತ, ಆಮೇಲೆ ಏನೋ ಚಿಕ್ಕವರು ಏನೋ ಮಾತಾಡ್ತಾ ಇದಾರೆ ಅಂದ ತಕ್ಷಣ ಚಿಕ್ಕವ್ರು ಮಾತಾಡೋದೆಲ್ಲ ತಪ್ಪು, ದೊಡ್ಡವ್ರು ಮಾತಾಡೋದೆಲ್ಲ ಸರಿ, ಆ ತರ ಥಿಂಕ್ ಮಾಡ್ಬಿಡ್ತಾರೆ. ಚಿಕ್ಕವ್ರ ಹತ್ರನೂ ವಿಷಯ ಇರುತ್ತೆ, ತುಂಬಾ ತಿಳ್ಕೊಳ್ಳೋದಿರುತ್ತೆ, ದೊಡ್ಡವ್ರ ಹತ್ರನೂ ಇರುತ್ತೆ. ಆಮೇಲೆ ಆ ಅನುಭವಗಳು ಒಬ್ರೊಬ್ರದ್ದು ಒಂದೊಂಥರ ಡಿಫ್ರೆಂಟ್ ಆಗಿರುತ್ತೆ. ದೊಡ್ಡವ್ರದ್ದು ಒಂಥರ ಅನುಭವ ಆಗಿರುತ್ತೆ ಲೈಫಲ್ಲಿ, ಚಿಕ್ಕವ್ರದ್ದು ಒಂದೊಂಥರ ಅನುಭವ ಆಗಿರುತ್ತೆ. ಈ ರೀತಿ ಎಲ್ಲ ಯಾರ ಅನುಭವನೂ ನೀವು ತಾಳೆ ಹಾಕಿ ನೋಡಕ್ ಹೋಗ್ಬೇಡಿ, ಪ್ರತಿಯೊಬ್ಬರು ಡಿಫ್ರೆಂಟ್ ಆಗಿರ್ತಾರೆ ಲೈಫಲ್ಲಿ. ಈ ರೀತಿ ನಾನು ಹೇಳ್ತಾ ಇದ್ದೀನಿ ಅಂತ ಯಾರು ಬೇಜಾರ್ ಕೂಡ ಮಾಡ್ಕೊಂಬೇಡಿ, ಮಾಡ್ಕೊಂಡ್ರು ಪರವಾಗಿಲ್ಲ. ಸೊ ಇದಾಗಿತ್ತು ನನ್ನ ವಿಡಿಯೋ, ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you so much. ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಸರಿ ಮಾತಾಡಿದೇನೋ ತಪ್ಪು ಮಾತಾಡಿದೀನೋ ನೀವೇ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಅನ್ಸಿದ್ದು ನಾನು ಹೇಳಿದೀನಿ, ತಪ್ಪಿದ್ರೆ ನಾನು ಫಸ್ಟೇ ಕ್ಷಮೆ ಕೂಡ ಕೇಳ್ತೀನಿ. ನಾನೇನು ತಪ್ಪು ಮಾತಾಡಿಲ್ಲ ಅಂತ ಅನ್ಕೊಂತೀನಿ. Thank you, thank you so much.